ಹಾಯ್ ಫ್ರೆಂಡ್ಸ್, ದೀಪಿಕಾ ಕ್ರಿಯೇಟಿವ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗ್ಯಾಸ್ಟ್ರಿಕ್ ಅಥವಾ ಆ್ಯಸಿಡಿಟಿ, ಸರಿಯಾದ ಸಮಯಕ್ಕೆ ನಿದ್ರೆ ಬರುವುದಿಲ್ಲ, ಎದೆಯುರಿ, ಹುಳಿತೇಗು ಒಮ್ಮೊಮ್ಮೆ ಕಿರಿಕಿರಿನೇ ಉಂಟು ಮಾಡಿಬಿಡುತ್ತದೆ. ಇತ್ತೀಚೆಗೆ ಬಹುತೇಕರನ್ನು ಕಾಡುವಂತಹ ಸಮಸ್ಯೆನೇ ಈ ಗ್ಯಾಸ್ಟ್ರಿಕ್. ಇನ್ನು ಕೆಲವರಿಗೆ ಇದೇ ಜೀವನದ ಭಾಗವಾಗಿಯೂ ಸಹ ಹೋಗಿರುತ್ತೆ. ಆದರೆ ಇನ್ನೂ ಕೆಲವೊಮ್ಮೆ ದೀರ್ಘಕಾಲೀನ ತೊಂದರೆಯಾಗಿಯೂ ಸಹ ಇದು ಮಾರ್ಪಡಬಹುದು ಎಂದು ನಿಮಗೆ ಗೊತ್ತಾ? ಈ ವಿಡಿಯೋವನ್ನು ಕಂಪ್ಲೀಟಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಅದಕ್ಕಿಂತ ಮೊದಲನೆಯದಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡಿದ ವಿಡಿಯೋಗಳನ್ನು ಮೊಟ್ಟ ಮೊದಲನೆಯದಾಗಿ ನೀವು ನೋಡಬಹುದು. ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಕಾರಣ ಅಂತ ಹೇಳಿದ್ರೆ ಒತ್ತಡ ಆಗಿರ್ಬೋದು, ಹಾಗೆ ಅಹಿತಕರವಾದಂತಹ ಆಹಾರ ಸೇವನೆಯಿಂದ ಹೊಟ್ಟೆಯಲ್ಲಿ ಹುರಿ, ಹಾಗೆ ಎದೆ ಹುರಿ, ಹೊಟ್ಟೆಯಲ್ಲಿ ಉಬ್ಬರ, ಹಸಿವಿಲ್ಲದಿರುವಿಕೆ, ವಾಂತಿ ಬಂದಂತಾಗುವುದು, ಹಾಗೆ ಹುಳಿ ತೇಗು, ಹೊಟ್ಟೆಯಲ್ಲಿ ಭಾರ, ಜೀರ್ಣಕ್ರಿಯೆಯಲ್ಲಿ ತೊಂದರೆಯಾಗುವಂಥದ್ದು, ಹಾಗೆ ತೂಕನೂ ಸಹ ಕಡಿಮೆಯಾಗುವಂಥದ್ದು. ಇದಕ್ಕೆ ಪ್ರಮುಖವಾದಂತಹ ಕಾರಣ ಅಂತ ಹೇಳಿದ್ರೆ ಮಾನವನ ಹೊಟ್ಟೆಯಲ್ಲಿ ಉತ್ಪತ್ತಿಯಾಗಿ ಅಲ್ಲಿಯೇ ಸ್ರವಿಸುವ ಹೈಡ್ರೋಕ್ಲೋರಿಕ್ ಆಮ್ಲ. ಈ ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನು ಮುಖ್ಯವಾಗಿ ಮನೆಯಲ್ಲಿಯೇ ಇರುವ ಪದಾರ್ಥಗಳಿಂದ, ನಮ್ಮ ಜೀವನ ಶೈಲಿಯಿಂದಲೇ ತಡೆಗಟ್ಟಬಹುದು.
ನಾವು ಮಲಗುವಂತಹ ತಲೆದಿಂಬನ್ನು ಆರು ಇಂಚಿನಷ್ಟು ಹೆಚ್ಚಿಸಬೇಕು. ಹಾಗೆಯೇ ಕೊಬ್ಬಿನಾಂಶ ಇರುವ ಆಹಾರ ಸೇವನೆಯು ಸಹಿತ ಕಡಿಮೆ ಮಾಡಬೇಕು. ಧೂಮಪಾನ ಹಾಗೂ ಮದ್ಯಪಾನದಿಂದ ದೂರವಿರಿ. ಖಾರ ಹಾಗೂ ಹುಳಿ ಹಣ್ಣುಗಳ ಪಾನೀಯ ಬೇಡ. ಹಾಗೆ ಪ್ರಾಣಾಯಾಮ ಹಾಗೂ ವ್ಯಾಯಾಮ ಅತ್ಯಗತ್ಯವಾಗಿದೆ. ಒಂದೇ ಸಲಕ್ಕೆ ಹೆಚ್ಚು ಆಹಾರ ಸೇವಿಸುವ ಬದಲು ಸಣ್ಣ ಪ್ರಮಾಣದಲ್ಲಿ ಹಲವು ಭಾಗಗಳಾಗಿ ಸೇವಿಸಿ. ಒಂದು ದೊಡ್ಡ ಊಟವನ್ನು ಎರಡು ಭಾಗಗಳಾಗಿ ಮಾಡಿ ಆ ಆಹಾರವನ್ನು ಆಹಾರದ ಮಧ್ಯೆ ಸ್ವಲ್ಪ ಸಮಯಾವಕಾಶ ಬಿಟ್ಟು ಆಮೇಲೆ ತಿನ್ನಿ. ಹೀಗೆ ಮಾಡುವುದರಿಂದ ನಿಮ್ಮ ಹೊಟ್ಟೆ ಪೂರ್ಣ ತುಂಬಿರುವುದೂ ಇಲ್ಲ, ಅದೇ ರೀತಿ ಖಾಲಿಯೂ ಸಹಿತ ಇರುವುದಿಲ್ಲ. ಯಥೇಚ್ಛವಾಗಿ ಹಣ್ಣು ತರಕಾರಿ ತಿನ್ನಿ, ಎನ್ ಗೋಧಿಯಂತಹ ಧಾನ್ಯ ಸೇವಿಸಿ. ಈ ರೀತಿಯ ಆಹಾರಗಳಿಂದ ಸಾಕಷ್ಟು ನಾರಿನಾಂಶ ಸಿಗುತ್ತದೆ.
ಆಹಾರದಲ್ಲಿರುವ ನಾರಿನ ಅಂಶವು ಹೊಟ್ಟೆಯಲ್ಲಿರುವ ಹೆಚ್ಚುವರಿ ಆಮ್ಲದ ಅಂಶವನ್ನು ಹೀರಿಕೊಳ್ಳುತ್ತದೆ. ಹಾಗೆ ಅದನ್ನು ದೇಹದ ಹೊರಕ್ಕೆ ವಿಸರ್ಜಿಸಲು ಸಹಿತ ಸಹಾಯ ಮಾಡುತ್ತದೆ.
ಹಾಗೆಯೇ ಬಾಳೆಹಣ್ಣು, ಪಪ್ಪಾಯ, ಸೌತೆಕಾಯಿ ಮತ್ತು ಕಲ್ಲಂಗಡಿ ಆ್ಯಸಿಡಿಟಿ ನಿವಾರಿಸಲು ಸಹಾಯಕವಾಗಿದೆ. ಹಾಗೆಯೇ ಹೆಚ್ಚು ತರಕಾರಿ ಸೇವಿಸುವುದರಿಂದ, ಹಾಗೆಯೇ ಆಗಾಗ್ಗೆ ನೀರು ಕುಡಿಯೋದ್ರಿಂದ ಈ ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನು ಹೋಗಲಾಡಿಸ್ಬೋದು.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.